Hi everyone, welcome back to our channel Deeparaj kitchen. ಇವತ್ತು ನಾನು ಪನ್ನೀರ್ ಕಾರ್ನ್ ಪಲಾವ್ ಮಾಡ್ತಾಯಿದ್ದೀನಿ. ಬೇಕಾಗಿರುವ ಸಾಮಗ್ರಿಗಳು: ಪನ್ನೀರ್, ಕೋಸ್, ಕಾರ್ನ್, ಕ್ಯಾರೆಟ್ ಆ್ಯಂಡ್ ಬೀನ್ಸ್. ರುಬ್ಬೋದಕ್ಕೆ ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಎರಡು ಆನಿಯನ್ನು, ಒನ್ ಟೊಮೆಟೊ ಆ್ಯಂಡ್ ಚಕ್ಕೆ, ಲವಂಗ, ಜಾಪತ್ರೆ, ಅನಾನಸ್ ಆ್ಯಂಡ್ ಚಿಲ್ಲಿ, ಪುದೀನ, ಕಸೂರಿ ಮೇಥಿ, ಪಲಾವ್ ಎಲೆ, ಕೊತ್ತಂಬರಿ ಸೊಪ್ಪು. ರುಬ್ಬೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಅದೇ ಮಿಕ್ಸಿ ಜಾರ್ಗೆ ಮಸಾಲೆ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎರಡು ಪೀಸ್ ಚಕ್ಕೆ, ಅನಾನಸು ಹೂವು, ಕಸೂರಿ ಮೇಥಿ ಮಾತ್ರ ಹಾಕ್ಕೊಂಡು ಮಿಕ್ಕಿದ್ದೆಲ್ಲ ರುಬ್ಬೋದಕ್ಕೆ ಹಾಕ್ಕೊಳ್ಳೋಣ. ಫೈನ್ ಪೇಸ್ಟ್ ಮಾಡ್ಕೋಬೇಕು. ಕುಕ್ಕರ್ನ ಇಟ್ಬಿಟ್ಟು ಕುಕ್ಕರ್ ಬಿಸಿ ಆದಮೇಲೆ ಆಯಿಲ್ ಹಾಕಿ ಆಯಿಲ್ ಬಿಸಿ ಆಗ್ತಾ ಇದೆ. ರುಬ್ಬಿರೋದು ತೆಂಗಿನಕಾಯಿ ಒಂದು ಬೌಲಲ್ಲಿ ಹಾಕಿ ಅದೇ ಜಾರಿಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಇದಿಷ್ಟು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ರುಬ್ಬಾಕಿ ಮಾಡೋದ್ರಿಂದ ಫ್ರೆಂಡ್ಸ್ ಏನಂದರೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ನಾವು ರೈಸಲ್ಲಿ ನೀಟಾಗಿ ಬೆಂದಿರೋದಕ್ಕೆ ನಮಗೆ ರೈಸ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಪುದೀನ ಹಾಗೇ ಇದೆ, ಅದು ಲಾಸ್ಟಲ್ಲಿ ಒಗ್ಗರಣೆಗೆ ಸೇರಿಸೋಣ. ಲಾಸ್ಟಲ್ಲಿ ರೈಸೆಲ್ಲ ಆದಮೇಲೆ ಪುದೀನ ಸ್ವಲ್ಪ ಮೇಲೆ ಉದುರಿಸೋಣ. ಅದಕ್ಕೆ ಸ್ವಲ್ಪ ಹಾಗೆ ಇಟ್ಕೊಂಡು ನಂತರ ಎಲ್ಲ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಆಯಿಲ್ ಬಿಸಿಯಾಗಿದೆ. ಈಗ ಚಕ್ಕೆ ಒಂದು ಪೀಸು, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಕಸೂರಿ ಮೇಥಿ, ಆನಿಯನ್ನು ಇದಿಷ್ಟನ್ನು ಹಾಕಿ ಸ್ವಲ್ಪ ಬ್ರೌನಿಷ್ ಬರೋ ಬ್ರೌನಿಷ್ ಬರೋವರೆಗೂ ನಾವು ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಚೆನ್ನಾಗಿ ರೋಸ್ಟ್ ಆಗಿಬಿಡುತ್ತೆ.
ಈಗ ನಾವು ಅದು ರೋಸ್ಟ್ ಆಗಿರೋದಕ್ಕೇ ತೆಂಗಿನಕಾಯಿ ಮಸಾಲೆ ರುಬ್ಬಿದ್ದೀವಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಹಾಗೆ ಬಿಡಬಾರ್ದು. ಹಾಗೆ ಬಿಟ್ಟರೆ ಏನಾಗುತ್ತೆ ಅಂದರೆ ತಳ ಸೀದೋಗ್ಬಿಡುತ್ತೆ. ಸೊ ಹಾಕಿದಾಗ ಒಂದು ಟೂ ಮಿನಿಟ್ಸ್ ಆದರೂ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ನಂತರ ನಾವು ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ಕೊಳ್ತಾ ಇದ್ದು ಅದು ಸ್ವಲ್ಪ ಆಯಿಲ್ ಬಿಟ್ಕೋಬೇಕು. ನಾವೀಗ ಹಾಕಿರೋದೆಲ್ಲ ಸ್ವಲ್ಪ ಆಯಿಲ್ ಬಿಡಬೇಕು, ಆ ಥರ ಸ್ವಲ್ಪ ಕುದೀಲಿ ಸ್ವಲ್ಪ. ಅದಕ್ಕೆ ನಾವೀಗ ಟರ್ಮರಿಕ್ ಪೌಡರ್ ಒಂದು ಸ್ಪೂನ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಬಿಡಿ. ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮುಚ್ಚಬೇಕು. ನೀಟಾಗಿ ಕ್ಲೋಸ್ ಮಾಡಿ ಮುಚ್ಚಿ ಸ್ವಲ್ಪ ಹೊತ್ತು, ಇಲ್ಲಾಂದರೆ ಎಲ್ಲ ಮೇಲೆ ಹಾರುತ್ತೆ. ಇವಾಗ ಸ್ವಲ್ಪ ಅಕ್ಕಿ ತೊಳೆದ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ತೊಳೆದು ಹಾಗೆ ನೆನೆಸ್ಬಿಡೋಣ. ಅಷ್ಟರಲ್ಲಿ ಇದೆಲ್ಲ ಕುದೀತಾ ಇರುತ್ತೆ. ಸೊ ಸ್ವಲ್ಪ ನೆಂದರೆ ಪರವಾಗಿಲ್ಲ. ಅಕ್ಕಿ ಸ್ವಲ್ಪ ನೆಂದಿರೋ ಕಾರಣಕ್ಕೆ ಸ್ವಲ್ಪ ನೀರು ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳಿ. ನಾವೀಗ ತ್ರೀ ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀವಿ. ತ್ರೀ ಗ್ಲಾಸ್ಗೆ ಸಿಕ್ಸ್ ಗ್ಲಾಸ್ ಹಾಕಿದರೆ ಕರೆಕ್ಟ್ ಆಗುತ್ತೆ. ಸೊ ನಾವು ಟೆನ್ ಮಿನಿಟ್ಸ್ ನೆನೆಸೋದ್ರಿಂದ ನಾವು ಸ್ವಲ್ಪ ನೀರು ಕಮ್ಮಿ, ಒಂದು ಹಾಫ್ ಗ್ಲಾಸ್ ಕಮ್ಮಿ ಮಾಡಿಕೊಂಡ್ರೂ ಪರವಾಗಿಲ್ಲ. ಈಗ ಸ್ವಲ್ಪ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಅಂದರೆ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಒಂದು ಸರಿ ಮಿಕ್ಸ್ ಕೊಟ್ಬಿಟ್ಟು ನೋಡಿ ಗಟ್ಟಿ ಆಗ್ತಾಯಿದೆ ಆಲ್ರೆಡಿ. ಫೈವ್ ಮಿನಿಟ್ಸ್ ಕ್ಲೋಸ್ ಮಾಡಿದ್ರೆ ನೀಟಾಗಿ ಗಟ್ಟಿ ಆಗಿಬಿಡುತ್ತೆ. ಸೊ ಇವಾಗ ತಳೆ ಸೀದೋಗೋಕೆ ಮುಂಚೆ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಟೊಮೆಟೊನ ಆ್ಯಡ್ ಮಾಡ್ಕೊಳ್ಳೋಣ. ಟೊಮೆಟೊ ಏನು ಆಯಿಲಲ್ಲಿ ಫ್ರೈ ಆಗಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ನಾವು ಅದು ಇವಾಗ ಹಾಗೇ ಬಾಯ್ಲ್ ಆಗಿಬಿಡುತ್ತೆ ನೀರಲ್ಲಿ. ಇವಾಗ ರೈಸ್ ಎಲ್ಲ ಬೇಯಬೇಕಲ್ವ, ಆ ಟೈಮಲ್ಲೇ ಬಾಯ್ಲ್ ಆಗ್ತಾ ಬಂದುಬಿಡುತ್ತೆ. ಸೊ ಅದೇನು ಟೆನ್ಷನ್ ಇಲ್ಲ, ಹಾಗೆ ಮಸಾಲೆಯಲ್ಲಿ ಬೇಯ್ತಾ ಇರುತ್ತೆ, don't worry. So ಈಗೊಂದು ಫೈವ್ ಮಿನಿಟ್ಸ್ ಹಾಗೆ ಬಿಟ್ಬಿಡೋಣ. ಚೆನ್ನಾಗಿ ಕುದಿ ಬರ್ತಾ ಇದೆ. ಆಗಾಗ ಒಂದೊಂದ್ಸಲಿ ಲಿಡ್ ಓಪನ್ ಮಾಡಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ತಳ ಸೀದೋಗುತ್ತೆ.
ಈಗ ನಾವು ಪನ್ನೀರನ್ನ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಪನ್ನೀರನ್ನ ರೋಸ್ಟ್ ಮಾಡ್ಕೊಳ್ಳೋಕ್ಕೆ ನಾನು ಪಕ್ಕದಲ್ಲಿ ಒಂದು ಕಡಾಯಲ್ಲಿ ಆಯಿಲ್ ಹಾಕಿ ಸ್ವಲ್ಪ ಅದಕ್ಕೆ ಟರ್ಮರಿಕ್ ಪೌಡರ್, ಸ್ವಲ್ಪ ಚಿಲ್ಲಿ ಪೌಡರು ಆ ಥರ ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು. ಇವಾಗ ಇದಕ್ಕೆ ನಾನು ವೆಜಿಟೇಬಲ್ಸ್ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಏನೇನು ವೆಜಿಟೇಬಲ್ಸ್ ಹಾಕಿದ್ದೀವೋ ಅದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದರಲ್ಲಿ ಸ್ವಲ್ಪ ಒಂದು ಟೆನ್ ಮಿನಿಟ್ಸ್ ಹಾಗೇ ನೀಟಾಗಿ ಬೆಂದ್ಕೋಬೇಕು ಮಸಾಲೆಯಲ್ಲಿ. ಹಾಗೆ ಮುಚ್ಚಿ ಸ್ವಲ್ಪ ಹೊತ್ತು ಕುಕ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ನೀಟಾಗಿ ತರಕಾರಿಗೆಲ್ಲ ನೀಟಾಗಿ ಅಂಟುತ್ತೆ. ಇವಾಗ ನಾವು ರುಚಿಗೆ ಎಷ್ಟು ಬೇಕೋ ಉಪ್ಪು ನೋಡಿಕೊಂಡು ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಆ್ಯಕ್ಚುಲಿ ಅಡುಗೆಗಳಿಗೆಲ್ಲ ಕಲ್ಲುಪ್ಪೇ ಜಾಸ್ತಿ ಬಳಸ್ತಾ ಇರ್ತೀವಿ ನಾವು. ಸೊ ಮಾಮೂಲಿಯಾಗಿ ಏನಾದರೂ ಕಮ್ಮಿ ಆದಾಗಷ್ಟೇ ಸಣ್ಣ ಉಪ್ಪು ಬಳಸೋದು, ಪುಡಿ ಉಪ್ಪು. ಇವಾಗ ಜಾಸ್ತಿ ಕಲ್ಲುಪ್ಪೇ ನಾನು ಅಡುಗೆಗೆ ಬಳಸೋದು. ಸೊ ಫ್ರೆಂಡ್ಸ್, ನಾವು ಪನ್ನೀರ್ಗೆ ಸ್ವಲ್ಪ ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ ಹಾಕ್ಕೊಂಡು ತವ ಮೇಲೆ ಇಟ್ಕೊಂಡು ಅದು ಸ್ವಲ್ಪ ಸೀದೇ ಹೋಗ್ಬಿಡ್ತು ಮಸಾಲೆ. ಸೊ ಇದಕ್ಕೆ ಪನ್ನೀರನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಹಾಕಿದ ತಕ್ಷಣ ತಿರ್ಗ್ಸೋಕೆ ಹೋಗಬೇಡಿ, ಎಲ್ಲ ಅಂಟ್ಕೊಂಡ್ಬಿಟ್ಟಿರುತ್ತೆ. ಒಂದೆರಡು ಸೆಕೆಂಡ್ ಬಿಟ್ಕೊಂಡು ಒಂದು ನಿಧಾನಕ್ಕೆ ಒಂದೊಂದೇ ತಿರುಗಿಸ್ಕೊಳ್ಳಿ. ನೋಡಿ, ಇವಾಗ ನಾನು ಅಕ್ಕಿಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋತಾ ಇದ್ದೀನಿ. ನಾನು ಸೊ ತ್ರೀ ಗ್ಲಾಸಸ್ ಅಕ್ಕಿ ಹಾಕಿದ್ದೀನಿ. ತ್ರೀ ಗ್ಲಾಸ್ಗೆ ಸಿಕ್ಸ್ ಗ್ಲಾಸು ವಾಟರ್ ಹಾಕಿದರೆ ಸಾಕು. ಸೊ ನಾನು ಫೈವ್ ಆ್ಯಂಡ್ ಹಾಫ್ ಗ್ಲಾಸ್ ವಾಟರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅದರಲ್ಲಿ ಮಸಾಲೆ ಒಂದು ಸ್ವಲ್ಪ ಇರುತ್ತೆ. ಸೊ ಮಸಾಲೆ ಇರೋದ್ರಿಂದ ಒಂದು ಹಾಫ್ ಗ್ಲಾಸ್ ವಾಟರ್ ಕಮ್ಮಿ ಮಾಡಿಕೊಂಡ್ರೂ ಪರವಾಗಿಲ್ಲ. ಮಸಾಲೆ ಆ್ಯಂಡ್ ನಾವು ಸ್ವಲ್ಪ ಹೊತ್ತು ಅಕ್ಕಿ ನೆನೆಸಿರೋದ್ರಿಂದ ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೂ ಪರವಾಗಿಲ್ಲ. ಇವಾಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೀಟಾಗಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಈಗ ಮಸಾಲೆ, ನೀರು ಇದೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಾಗ ನಾವು ರೈಸನ್ನು ತೊಳೆದಿಟ್ಕೊಂಡಿರೋ ರೈಸನ್ನು ಆ್ಯಡ್ ಮಾಡ್ಕೋಬೋದು. ವೆಜಿಟೇಬಲ್ಸ್ ಅದೆಲ್ಲ ಸ್ವಲ್ಪ ಕುದಿ ಬರಲಿ. ಸೊ ಫ್ರೆಂಡ್ಸ್, ಇದರಲ್ಲಿ ಪನ್ನೀರು ಆ್ಯಂಡ್ ಕಾರ್ನು ಲಾಸ್ಟಲ್ಲಿ ಹಾಕಬೇಕು. ವೆಜಿಟೇಬಲ್ಸ್ ಜೊತೇಲಿ ನಾವು ಹಾಕ್ಬಾರ್ದು. ಆ್ಯಕ್ಚುಲಿ ಈ ಕಾರ್ನ್ ಬಂದುಬಿಟ್ಟು ನಾವು ಫಸ್ಟೇ ಹಾಕ್ಕೊಂಬಿಟ್ರೆ ಕಾರ್ನು ಏನಾಗ್ಬಿಡುತ್ತೆ ಅಂದರೆ ತುಂಬ ಸಾ ಬೆಂದ್ಬಿಟ್ಟು ಆಮೇಲೆ ಮತ್ತೆ ತುಂಬ ಚಿಕ್ಕ ಚಿಕ್ಕದಾಗಿ ಆಗಿಬಿಡುತ್ತೆ, ಮೆತ್ತಗಾಗ್ಬಿಟ್ಟು ಮತ್ತೆ ಸಾಫ್ಟಾಗಿ ಅದು ಒಂಥರ ಕೈಗೆ ಕೂಡ ಸಿಗಲ್ಲ, ಆ ಥರ ಆಗ್ಬಿಟ್ಟಿರುತ್ತೆ ಕಾರ್ನು ವೆಜಿಟೇಬಲ್ಸ್ ಜೊತೆಲಿ ಹಾಕ್ಕೊಂಡ್ರೆ. ಸೊ ನಾವು ಈಗ ಫೈನಲಿ ಲಾಸ್ಟಲ್ಲಿ ಇವಾಗ ಮಸಾಲೆ ಎಲ್ಲ ಆ್ಯಡ್ ಮಾಡಿ ನಂತರದಲ್ಲಿ ನಾವು ಕಾರ್ನನ್ನು ಹಾಕಿದ್ರೆ ಇವಾಗ ಕುದಿ ಬರ್ತಾ ಇದೆಯಲ್ಲ, ಇವಾಗ ಇದಕ್ಕೆ ಮುಂಚೆನೇ ಹಾಕಿದ್ವಲ್ವ, ಸೊ ಈ ಥರ ಹಾಕ್ಕೊಂಡ್ರೆ ನಾವು ಅಡುಗೆ ಎಲ್ಲ ಆದಮೇಲೆ ಕೂಡ ರೈಸಲ್ಲಿ ನಮಗೆ ಸಪ್ರೇಟ್ ಸಪ್ರೇಟಾಗಿ ಕಾರ್ನ್ ಸಿಗುತ್ತೆ. ಸೊ ನೀಟಾಗಿ ಅರ್ಧಂಬರ್ಧ ಬೆಂದಿರುತ್ತೆ, ಆವಾಗ ಚೆನ್ನಾಗಿರುತ್ತೆ ಕಾರ್ನು. ಸೊ ಅದು ಸೀಕ್ರೆಟ್ ಇದ್ದದ್ದು ಕಾರ್ನ್ದು. ತುಂಬ ಹೊತ್ತು ಕೂಡ ಬಾಯ್ಲ್ ಮಾಡೋ ಅವಶ್ಯಕತೆ ಇರಲ್ಲ ಕಾರ್ನ್, ನಾವೇನಾದರೂ ಸಪ್ರೇಟಾಗಿ ಬೇಯಿಸ್ಕೋಬೇಕು ಅಂದರೂ ಕೂಡ. ಸೊ ಇವಾಗ ಚೆನ್ನಾಗಿ ಆಯಿಲ್ ಬಿಟ್ಕೊಂಡಿದೆ, ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಸೊ ಈ ಟೈಮಲ್ಲಿ ನಾವು ನೆನೆಸಿರುವಂಥ ಅಕ್ಕಿನ ಆ್ಯಡ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಹಾಕ್ಕೋಬೇಕಾಗತ್ತೆ, ಇಲ್ಲಾಂದರೆ ಹಾಗೆಯೇ ಸಿಡಿದು ಬಿಡುತ್ತೆ ನೀರಲ್ಲಿ ಹಾಕುವಾಗ. ನೋಡಿ, ನಾವು ಮಸಾಲೆನ ಒಗ್ಗರಣೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಈ ಥರ ನೀಟಾಗಿ ಆಯಿಲ್ ಬಿಟ್ಕೊಂಡ್ಬಿಡುತ್ತೆ, ಸಪ್ರೇಟಾಗಿ ಆಗಿಬಿಡುತ್ತೆ ಆಯಿಲು ಮಸಾಲೆ ಮೇಲೆ. ಈ ಥರ ನೀಟಾಗಿ ಗ್ರೀನ್ ಗ್ರೀನ್ ಆಗಿ ಮೇಲೆ ಬಂದಿರುತ್ತೆ. ಸೊ ರೈಸ್ ಕೂಡ ಅದೇ ಥರ ನೀಟಾಗಿ ಗ್ರೀನ್ ಕಲರಾಗಿ ಚೆನ್ನಾಗಿರುತ್ತೆ. ಸೊ ಯಾವಾಗಲೂ ನಾವು ಪಲಾವ್ ಈ ಥರ ಏನಾದರೂ ಮಾಡಬೇಕಂದ್ರೆ ರುಬ್ಬ ಹಾಕದೆ ಆಗಾಗ್ಗೆ ಹಾಕಿ ಮಾಡೋದ್ರಿಂದ ಅಷ್ಟೊಂದು ಟೇಸ್ಟಿ ಇರಲ್ಲ, ಬಟ್ ಓಕೆ ಅನ್ನೋ ಥರ ತಿನ್ಬೋದು. ಸೊ ನಾವೀಗ ಹೋಟೆಲ್ಗಳಲ್ಲಿ ಕೆಲವು ಕಡೆ ನೋಡಿರ್ತೀವಿ ಬಿರಿಯಾನಿ ಈ ಥರ ಎಲ್ಲ, ಅದು ಎಷ್ಟು ರುಬ್ಬಾಕಿರ್ತಾರೆ ಗೊತ್ತಾ, ಮಸಾಲೆ, ಪುದೀನ, ಕೊತ್ತಂಬರಿ ಸೊಪ್ಪು ಈ ಥರದ್ದೆಲ್ಲ ರುಬ್ಬಾಕಿ ಮಾಡಿ ಈ ಥರ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಆವಾಗಲೇ ನಮಗೆ ರೈಸ್ಗೆ ನೀಟಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇವಾಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿ ಹಾಕಿದ ತಕ್ಷಣ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲ ಅಂದರೆ ತಳ ಅಂಟ್ಕೊಂಡ್ಬಿಡುತ್ತೆ ರೈಸ್ ಹಾಕಿದ ಮೇಲೆ. ಈಗ ಪನ್ನೀರನ್ನ ನಾವು ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಆ್ಯಡ್ ಮಾಡಿ ಹಾಕ್ಕೋತಾ ಇದ್ದೀನಿ. ಇವಾಗ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅನ್ನ ಕುದಿಯುವಾಗ ಜಾಸ್ತಿ ತಿರುಗಿಸ್ಕೊಳ್ಳೋಕೆ ಹೋಗಬೇಡಿ. ಸೊ ಇವಾಗಲೇ ಚೆನ್ನಾಗಿ ಸ್ವಲ್ಪ ಆವಾಗವಾಗ ತಿರುಗಿಸ್ಕೊಂಬಿಡಿ. ಸೊ ಇನ್ನೊಂದು ಸೀಕ್ರೆಟ್ ಏನು ಗೊತ್ತಾ ಫ್ರೆಂಡ್ಸ್, ನಾವು ರೈಸು ಮಾಡುವಾಗ ಈ ಚಿತ್ರಾನ್ನ ಅಥವಾ ಚಿತ್ರಾನ್ನ ಪಲಾವ್, ರೈಸ್ ಬಾತ್ ಈ ಥರ ಏನಾದರೂ ಮಾಡುವಾಗ ಲೆಮನನ್ನು ಸೊ ನಾವು ಚೆನ್ನಾಗಿ ಕುದಿ ಬಂದ ಮೇಲೆ ಲೆಮನ್ ಹಾಕಬೇಕು. ಅಂದರೆ ಇವಾಗ ಕುದೀತಾ ಇದೆಯಲ್ವ, ಈ ಸಮಯದಲ್ಲಿ ನಾವು ಒಂದು ಅರ್ಧ ಪೀಸ್ ಅಥವಾ ಒನ್ ಲೆಮನ್ನು ಈ ಟೈಮಲ್ಲಿ ಹಾಕೋದ್ರಿಂದ ರೈಸು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ತಣ್ಣಗಾದ್ಮೇಲೆ ಕೂಡ ಮಧ್ಯಾಹ್ನ ನೀವು ಮಾರ್ನಿಂಗ್ ಮಾಡಿ ಮಧ್ಯಾಹ್ನ ತಿಂದರೂ ಕೂಡ ಒಂದಕ್ಕೊಂದು ಅಂಟ್ಕೊಂಡಿರಲ್ಲ, ಎಲ್ಲ ಉದುರುದ್ರಾಗಿರುತ್ತೆ ರೈಸು. ನೀವು ಒಂದು ಲೆಮನ್ ಲೇಸು ನೀವು ಲೆಮನ್ ಬಂದುಬಿಟ್ಟು ನೀವು ಈ ಥರ ಕುದಿಯೋ ಟೈಮಲ್ಲಿ ಹಾಕಿದ್ರೆ ಲೆಮನ್ನು ಒಂದಕ್ಕೊಂದು ಅನ್ನ ಅಂಟ್ಕೊಳ್ಳದೆ ಇರೋ ಥರ ಮಾಡುತ್ತೆ. ಸೊ ನಮಗೆ ಅನ್ನ ಉದುರುದ್ರಾಗಿ ಬರುತ್ತೆ.
ಸೊ ಏನಂದರೆ ನಾವು ಲಿಡ್ ಕ್ಲೋಸ್ ಮಾಡಿ ನೀಟಾಗಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಡೋಣ. ಕ್ಲೋಸ್ ಮಾಡಿ ವಿಸಿಲ್ ಹಾಕ್ಸೋದು ಬೇಡ. ಸೊ ಈಗ ಫೈನಲಿ ಒಂದ್ಸರಿ ನಾವು ಪುದೀನ ಆವಾಗಲೇ ಇಟ್ಕೊಂಡಿರುವಂಥ ಪುದೀನ ಒಂದು ಸ್ವಲ್ಪ ಮೇಲೆ ಉದುರಿಸ್ಕೊಂಬಿಟ್ಟು ಇವಾಗ ಸ್ವಲ್ಪ ಹೊತ್ತು ಚೆನ್ನಾಗಿ ಸ್ವಲ್ಪ ಅರ್ಧಂಬರ್ಧ ಕುದಿಯೋ ಅಷ್ಟು ಹೊತ್ತು ಬಿಡೋಣ. ಈಗ ಒಂದು ಮುಕ್ಕಾಲು ಭಾಗ ಏನೋ ಒಂದು ಅರ್ಧ ಭಾಗ ಆಗಿದೆ ನೋಡಿ, ಕಾರ್ನ್ ಎಲ್ಲ ಯಾವ ಥರ ಬೆಂದಿದೆ ಅಂತ. ಸೊ ಈ ಟೈಮಲ್ಲಿ ಜಾ ಇಷ್ಟೇ ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ತಿರುಗ್ಸೋಕೆ ಹೋಗಬೇಡಿ. ಈ ಟೈಮಲ್ಲಿ ನಾವು ಕುಕ್ಕರ್ ಕ್ಯಾಪ್ ಹಾಕಿ ಹಾಗೆ ಸ್ವಲ್ಪ ಫುಲ್ಲು ಪ್ರೆಷರ್ ಬರಬೇಕಷ್ಟೆ, ಅಂದರೆ ವಿಸಿಲ್ ಹಾಕಬಾರ್ದು. ಒಂದು ಟೂ ತ್ರೀ ಮಿನಿಟ್ಸು ಅಥವಾ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು ಅನಿಸುತ್ತೆ. ಸೊ ಹೇರ್ ಬರಬೇಕು, ಪ್ರೆಷರ್ ಬರ್ತಾ ಇದೆ ಚೆನ್ನಾಗಿ ವಿಸಿಲಲ್ಲಿ ಅಂದರೆ ಆ ಟೈಮಲ್ಲಿ ಕುಕ್ಕರ್ ಆಫ್ ಮಾಡಿಬಿಡಿ. ನೀವು ಲಿಡ್ ಕ್ಲೋಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ನೀವು ಒಂದು ಫೈವ್ ಮಿನಿಟ್ಸು ಇಲ್ಲ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಸ್ಲೋ ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಬಿಟ್ಟು ನಂತರ ಕುಕ್ಕರ್ ಕ್ಯಾಪನ್ನು ಓಪನ್ ಮಾಡಿ. ಕ್ಲೋ ಎಲ್ಲ ಫುಲ್ ತಣ್ಣಗಾದಮೇಲೆ ಆವಾಗ ಕಂಪ್ಲೀಟಾಗಿ ಬೆಂದಿರುತ್ತೆ, ನೋಡ್ತಾ ಇರ್ಬೋದು. ಬಟ್ ಏನಂದರೆ ನಾವು ಕುಕ್ಕರ್ ಕ್ಯಾಪ್ ಓಪನ್ ಮಾಡಿದ ತಕ್ಷಣವೇ ನೀವು ಸೌಟು ಹಾಕಬೇಡಿ.